ದಸರಾ ನವದೇವತೆಗಳ ಕಥೆ. ಮೈಸೂರು ಅರಮನೆ ಮೇಲೆ ಕ್ಯಾಮೆರಾ ನಿಧಾನವಾಗಿ ಪ್ಯಾನ್ ಆಗುತ್ತದೆ. ಅರಮನೆಯ ಸುತ್ತಮುತ್ತ ದೀಪಾಲಂಕಾರ, ಹಬ್ಬದ ಸಂಭ್ರಮ, ಜಾತ್ರೆ. ಹಿನ್ನೆಲೆಯಲ್ಲಿ ತಾಳಮದ್ದಲೆ, ನಾದಸ್ವರ. ದಸರಾ ಹಬ್ಬ ಮಹಿಷೂರಿನ ಸಂಭ್ರಮ, ಕರ್ನಾಟಕದ ಹೆಮ್ಮೆ. ಈ ಹಬ್ಬದಲ್ಲಿ ನವರಾತ್ರಿ ಒಂಬತ್ತು ದಿನಗಳಲ್ಲಿ ನವದೇವತೆಗಳ ಪೂಜೆ ನಡೆಯುತ್ತದೆ. ಪ್ರತಿದಿನ ಒಂದೊಂದು ದೇವಿಯ ಪೂಜೆ, ಒಂದೊಂದು ವಿಶೇಷತೆ, ಒಂದೊಂದು ಬಣ್ಣ, ಒಂದೊಂದು ಕಥೆ. ಇದೇ ನವರಾತ್ರಿಯ ಮಹಿಮೆ. ಭಕ್ತರು ದೇವಸ್ಥಾನದಲ್ಲಿ ನವರಾತ್ರಿ ಅಲಂಕಾರ ಮಾಡುತ್ತಿರುವುದು, ದೀಪ, ಹೂವು, ಬಣ್ಣ ಬಣ್ಣದ ವಸ್ತ್ರಗಳು. ನವದುರ್ಗೆಯ ಆರಾಧನೆಗೆ ಸಂಬಂಧಿಸಿದ ಕತೆಗಳು ಪುರಾಣಗಳಲ್ಲಿ ಸಿಗುತ್ತವೆ. ಮಹಿಷಾಸುರನ ವಧೆ, ದೇವಿಯ ಮಹಿಮೆಯು ಹಾಗೂ ನವದಿನಗಳಲ್ಲಿ ಭಕ್ತರ ಭಕ್ತಿ ಆಲ್ ಕಂಬೈನ್ ಟುಗೆದರ್. ಆಕೆ ಭಕ್ತರಿಗೆ ಶಕ್ತಿ, ಜ್ಞಾನ, ಐಶ್ವರ್ಯ, ಧೈರ್ಯ, ಸಾಧನೆ ಕೊಡುತ್ತಾಳೆ. ಡೇ ಒನ್, ಶೈಲಪುತ್ರಿ ದೇವಿ. ಪರ್ವತ ಹಿನ್ನೆಲೆಯಲ್ಲಿ ದೇವಿ ಶೈಲಪುತ್ರಿ ತ್ರಿಶೂಲ ಮತ್ತು ಕಮಲ ಹಿಡಿದ ದಿವ್ಯರೂಪ. ಪ್ರಥಮ ದಿನ ಶೈಲಪುತ್ರಿ ದೇವಿ, ಪರ್ವತರಾಜ ಹಿಮವಂತನ ಮಗಳು. ಆಕೆ ನವದುರ್ಗೆಯ ಮೊದಲ ರೂಪ. ಬಿಳಿ ಬಣ್ಣದ ವಸ್ತ್ರ ಧರಿಸುವುದು ವಿಶೇಷ. ಅವಳ ಆರಾಧನೆ ಮಾಡಿದರೆ ಮನಸ್ಸಿಗೆ ಶಾಂತಿ ಮತ್ತು ಶಕ್ತಿ ದೊರೆಯುತ್ತದೆ. ಭಕ್ತರು ಬಿಳಿ ವಸ್ತ್ರ ಧರಿಸಿ ಹೂವು, ಕಮಲ ಹೂವನ್ನು ಅರ್ಪಿಸುತ್ತಿರುವುದು. ಡೇ ಟೂ, ಬ್ರಹ್ಮಚಾರಿಣೀ ದೇವಿ. ಸರಳ ವಸ್ತ್ರದಲ್ಲಿ ಜಪಮಾಲೆ ಮತ್ತು ಕಮಂಡಲ ಹಿಡಿದ ದೇವಿ. ಎರಡನೇ ದಿನ ಬ್ರಹ್ಮಚಾರಿಣಿ, ತಪಸ್ಸಿನ ರೂಪ, ಶುದ್ಧತೆ ಮತ್ತು ಜ್ಞಾನಕ್ಕೆ ಪ್ರತೀಕ. ಭಕ್ತರು ಹಳದಿ ಬಣ್ಣದ ವಸ್ತ್ರ ಧರಿಸಿ ಪೂಜೆ ಮಾಡುವರು. ಈ ದಿನ ತಪಸ್ಸು ಮಾಡಿದರೆ ವಿದ್ಯೆ, ಜ್ಞಾನ, ಆತ್ಮಶಕ್ತಿ ದೊರೆಯುತ್ತದೆ. ಡೇ ತ್ರೀ, ಚಂದ್ರಘಂಟೆ ದೇವಿ. ದೇವಿಯ ತಲೆಯ ಮೇಲೆ ಚಂದ್ರ, ಸಿಂಹದ ಮೇಲೆ ಕುಳಿತ ದಿವ್ಯ ರೂಪ. ಘಂಟೆಗಳ ನಾದ ಕೇಳಿಬರುವುದು. ಮೂರನೇ ದಿನ ಚಂದ್ರಘಂಟೆ, ಶಕ್ತಿಯ ಮೂರ್ತಿ. ಅವಳ ಆರಾಧನೆ ಮಾಡಿದರೆ ಭಯ ಹೋಗಿ ಧೈರ್ಯ ಬರುತ್ತದೆ. ಕೆಂಪು ಬಣ್ಣದ ವಸ್ತ್ರ ಧರಿಸುವುದು ವಿಶೇಷ. ಭಕ್ತರು ಅವಳನ್ನು ಸಿಂಹವಾಹಿನಿ ಎಂದು ಆರಾಧಿಸುತ್ತಾರೆ. ಡೇ ಫೋರ್, ಕೂಷ್ಮಾಂಡಾದೇವಿ. ಪ್ರಪಂಚ ಸೃಷ್ಟಿ ಮಾಡುವ ದೇವಿಯ ರೂಪ. ಅವಳ ಹೊಟ್ಟೆಯೊಳಗೆ ಸೂರ್ಯಪ್ರಕಾಶ. ನಾಲ್ಕನೇ ದಿನ ಕೂಷ್ಮಾಂಡ, ವಿಶ್ವ ಸೃಷ್ಟಿ ಮಾಡಿದವಳು. ಹಸಿರು ಬಣ್ಣದಲ್ಲಿ ಅವಳ ಪೂಜೆ. ಭಕ್ತರು ಆರೋಗ್ಯ, ದೀರ್ಘಾಯುಸ್ಸು, ಸಂತೋಷಕ್ಕಾಗಿ ಪೂಜಿಸುತ್ತಾರೆ. ಡೇ ಫೈವ್, ಸ್ಕಂದಮಾತೆ. ದೇವಿ ತನ್ನ ಮಗ ಕುಮಾರಸ್ವಾಮಿ ಸ್ಕಂದನನ್ನು ಮಡಿಲಲ್ಲಿ ಹಿಡಿದು ಕುಳಿತಿರುವುದು. ಐದನೇ ದಿನ ಸ್ಕಂದಮಾತೆ, ಮಮತೆಯ ಮೂರ್ತಿ, ಕಿತ್ತಳೆ ಬಣ್ಣದ ವಸ್ತ್ರ ಧರಿಸುವರು. ಈ ದಿನ ಪೂಜೆ ಮಾಡಿದರೆ ಕುಟುಂಬಕ್ಕೆ ಶಾಂತಿ, ಸಮೃದ್ಧಿ ಬರುತ್ತದೆ.
ಡೇ ಸಿಕ್ಸ್ ಕಾತ್ಯಾಯಿನಿ ದೇವಿ. ಸಿಂಹದ ಮೇಲೆ ಕುಳಿತು ಕತ್ತಿ ಹಿಡಿದು ಯುದ್ಧಕ್ಕೆ ಸಜ್ಜಾದ ದೇವಿ. ಆರನೇ ದಿನ ಕಾತ್ಯಾಯನಿ, ಶಕ್ತಿಯ ತಾಯಿ. ಕೆಂಪು ಬಣ್ಣದ ವಸ್ತ್ರ. ಅವಳ ಆರಾಧನೆ ಮಾಡಿದರೆ ದೋಷ ನಿವಾರಣೆ, ವಿವಾಹಯೋಗ, ಯಶಸ್ಸು ದೊರೆಯುತ್ತದೆ. ಡೇ ಸೆವೆನ್ ಕಾಳರಾತ್ರಿ ದೇವಿ. ಕಪ್ಪು ವಸ್ತ್ರ, ಕ್ರೋಧದ ರೂಪ, ಬಾಯಿಯಿಂದ ಜ್ವಾಲೆ, ಭಯಾನಕ, ಆದರೆ ರಕ್ಷಕ. ಏಳನೇ ದಿನ ಕಾಳರಾತ್ರಿ. ಭಕ್ತರ ಪಾಪಗಳನ್ನು ದೂರ ಮಾಡಿ ಶತ್ರುಗಳಿಂದ ರಕ್ಷಣೆ ನೀಡುತ್ತಾಳೆ. ಕಪ್ಪು ಬಣ್ಣದಲ್ಲಿ ಅವಳ ಪೂಜೆ. ಭಕ್ತರು ಅಜ್ಞಾನ ನಿವಾರಣೆಗಾಗಿ ಅವಳನ್ನು ಆರಾಧಿಸುತ್ತಾರೆ. ಡೇ ಏಟ್ ಮಹಾಗೌರಿ ದೇವಿ. ಬಿಳಿ ಬಣ್ಣದಲ್ಲಿ ಶುದ್ಧ ಶಾಂತರೂಪದ ದೇವಿ. ಎಂಟನೇ ದಿನ ಮಹಾಗೌರಿ. ಅವಳ ಆರಾಧನೆ ಮಾಡಿದರೆ ಪವಿತ್ರತೆ, ವಿವಾಹ, ಐಶ್ವರ್ಯ ದೊರೆಯುತ್ತದೆ. ಬಿಳಿ ಬಣ್ಣದಲ್ಲಿ ಅವಳ ಪೂಜೆ. ಡೇ ನೈನ್ ಸಿದ್ಧಿದಾತ್ರಿ ದೇವಿ. ದೇವಿ ನಾಲ್ಕು ಕೈಗಳಲ್ಲಿ ಶಂಖ, ಚಕ್ರ, ಗದಾ, ಕಮಲ ಹಿಡಿದು ಭಕ್ತರಿಗೆ ವರಮುದ್ರೆ ನೀಡುತ್ತಿರುವುದು. ಒಂಬತ್ತನೇ ದಿನ ಸಿದ್ಧಿದಾತ್ರಿ. ಅವಳು ಭಕ್ತರಿಗೆ ಅಷ್ಟಸಿದ್ಧಿ, ನವನಿಧಿ, ಐಶ್ವರ್ಯ ನೀಡುತ್ತಾಳೆ. ನೀಲಿ ಬಣ್ಣದಲ್ಲಿ ಅವಳ ಪೂಜೆ. ಇದರೊಂದಿಗೆ ನವರಾತ್ರಿ ಪೂರ್ಣಗೊಳ್ಳುತ್ತದೆ. ವಿಜಯದಶಮಿ ಸೆಲೆಬ್ರೇಷನ್. ಮಹಿಷಾಸುರ ವಧೆಯ ನಾಟಕ, ಮೈಸೂರು ದಸರಾ ಜಂಬೂ ಸವಾರಿ ದೃಶ್ಯ. ಮೆರವಣಿಗೆಯಲ್ಲಿ ಅಂಬಾರಿ ಮೇಲಿರುವ ಚಾಮುಂಡೇಶ್ವರಿ ದೇವಿ. ನವರಾತ್ರಿ ಪೂರ್ಣವಾದ ನಂತರ ದಶಮಿಯಂದು ವಿಜಯದಶಮಿ. ಇದು ದುಷ್ಟರ ಮೇಲೆ ಸತ್ಪ್ರತಾಪದ ಜಯ. ಮಹಿಷಾಸುರನ ವಧೆಯ ನೆನಪಾಗಿ ಮೈಸೂರು ದಸರಾ ಸಂಭ್ರಮಿಸಲಾಗುತ್ತದೆ. ಇದು ಕೇವಲ ಹಬ್ಬವಲ್ಲ, ಇದು ನಮ್ಮ ಸಂಸ್ಕೃತಿ, ನಮ್ಮ ಶಕ್ತಿ, ನಮ್ಮ ಗೌರವ. ಭಕ್ತರು ಅಲಂಕೃತ ದೇವಿಗೆ ದೀಪ ಹಚ್ಚುತ್ತಿರುವುದು, ಹೂಹಾರ ಹಾಕುತ್ತಿರುವುದು, ಕ್ಯಾಮೆರಾ ನಿಧಾನವಾಗಿ ಆಕಾಶದತ್ತ ಏರಿ ಬೆಳಕಿನ ಹಬ್ಬವನ್ನು ತೋರಿಸುತ್ತದೆ. ನವರಾತ್ರಿ ಮತ್ತು ದಸರಾ ಹಬ್ಬದಲ್ಲಿ ನವದುರ್ಗೆಯ ಆರಾಧನೆ ಮಾಡಿದರೆ ಜೀವನದಲ್ಲಿ ಶಕ್ತಿ, ಧೈರ್ಯ, ಜ್ಞಾನ, ಸಂತೋಷ ಬರುತ್ತದೆ. ಇದು ಕೇವಲ ಕಥೆಯಲ್ಲ, ಇದು ಭಕ್ತಿಯ ಪಥ.